Hello friends, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಫ್ರೆಂಡ್ಸ್, ಈ ವಿಡಿಯೋ ಬಂದ್ಬಿಟ್ಟು ಗುರುಪೂರ್ಣಿಮಾ ವಿಶೇಷ ವಿಡಿಯೋ ಫ್ರೆಂಡ್ಸ್. ಇದು ಈ ತಿಂಗಳ ಈ ತಿಂಗಳ ಹತ್ತನೇ ತಾರೀಕು ಹತ್ತು ಏಳು ಎರಡು ಸಾವಿರದ ಇಪ್ಪತ್ತೈದು ಗುರುವಾರ ಬಂದಿರುವ ಗುರುಪೂರ್ಣಿಮೆಯ ವಿಶೇಷತೆ ಏನು, ಅದರ ಮಹತ್ವ ಏನು ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಹಾಗೆ ರಾಯರಿಗೆ ಯಾವ ರೀತಿ ಸೇವೆ ಮಾಡಬೇಕು ಅಂತ ಕೂಡ ಈ ವಿಡಿಯೋದಲ್ಲಿ ನೋಡೋಣ ಫ್ರೆಂಡ್ಸ್. ಹಿಂದೂ ಪಂಚಾಂಗದ ಆಷಾಢ ಮಾಸದ ಹುಣ್ಣಿಮೆಯನ್ನು ಹಿಂದೂಗಳು ಸಾಂಪ್ರದಾಯಿಕವಾಗಿ ಗುರುಪೂರ್ಣಿಮೆ ಎಂದು ಆಚರಿಸ್ತಾರೆ. ಈ ದಿನದಂದು ಹಿಂದೂಗಳು ಮತ್ತು ಬೌದ್ಧರು ಗುರುವಿಗೆ ಪೂಜೆ ಸಲ್ಲಿಸುವುದರ ಮೂಲಕ ಗುರುಪೂರ್ಣಿಮೆಯನ್ನು ವಿಶೇಷವಾಗಿ ಆಚರಿಸ್ತಾರೆ ಫ್ರೆಂಡ್ಸ್. ಗುರುಪೂರ್ಣಿಮೆಯ ದಿನ ಗುರುಸೂತ್ರದ ಪ್ರಭಾವ ಬೇರೆ ದಿನಗಳಿಗಿಂತ ಸಾವಿರ ಪಟ್ಟು ಹೆಚ್ಚು ಪ್ರಭಾವಶಾಲಿಯಾಗಿರುತ್ತೆ ಅಂತ ನಂಬಿಕೆ ಇದೆ. ಈ ಗುರು ಅನ್ನುವ ಶಬ್ದ ಗು ಮತ್ತು ರು ಅನ್ನುವ ಮೂಲ ಪದಗಳನ್ನು ಹೊಂದಿದ್ದು, ಸಂಸ್ಕೃತ ಭಾಷೆಯಲ್ಲಿ ಗು ಅಂದರೆ ಅಂಧಕಾರ ಅಥವಾ ಅಜ್ಞಾನ ಎಂದರ್ಥ, ರು ಎಂದರೆ ಕಳೆಯುವ ಅಥವಾ ದೂರ ಮಾಡುವ ಎಂದರ್ಥ. ಅದಕ್ಕೆ ಗುರು ಎಂದರೆ ಅಂಧಕಾರ ಅಥವಾ ಅಜ್ಞಾನವನ್ನು ದೂರ ಮಾಡುವವರು ಎಂದರ್ಥ. ಫ್ರೆಂಡ್ಸ್, ಬಹುತೇಕ ಜನರು ಗುರುವನ್ನು ತಮ್ಮ ಜೀವನದ ಅವಿಭಾಜ್ಯ ಅಂಗವಾಗಿಯೇ ಪರಿಗಣಿಸುತ್ತಾರೆ. ಈಗ ನಮ್ಮ ಜೀವನದಲ್ಲೂ ಕೂಡ ಕೂಡ ತಾಯಿಯೇ ಮೊದಲ ಮೊದಲ ಗುರು ಅಂತ ಅಂತೀವಿ. ಶಾಲಾ ಕಾಲೇಜುಗಳಿಗೆ ನಾವು ಹೋದವಾಗ ನಮ್ಮ ಗುರುಗಳನ್ನು ಪೂಜ್ಯ ಭಾವದಿಂದ ನಾವು ಕಾಣ್ತೀವಿ. ಸೊ ಅವರನ್ನು ಅವರೆಲ್ಲರನ್ನ ಸ್ಮರಿಸುವಂತಹ ದಿನ ಗುರುಪೂರ್ಣಿಮೆ ಅಂತ ಹೇಳ್ಬೋದು. ನಾನು ಹೇಳ್ದ ಹಾಗೆ ಗುರುಪೂರ್ಣಿಮೆಗೆ ಧಾರ್ಮಿಕ ಪ್ರಾಮುಖ್ಯತೆ ಅಲ್ಲದೆ ಶೈಕ್ಷಣಿಕ ಮತ್ತು ವಿದ್ವಾಂಸ ವೃಂದದಲ್ಲೂ ಮಹತ್ವ ಇದೆ. ಈ ದಿನ ಶೈಕ್ಷಣಿಕ ವೃಂದದವರು ತಮ್ಮ ಶಿಕ್ಷಕರಿಗೆ ಕೃತಜ್ಞತೆ ಸಲ್ಲಿಸುವ ಮೂಲಕ ಮತ್ತು ತಮ್ಮ ಭಾವಿ ಶಿಕ್ಷಕರನ್ನು ಅಥವಾ ವಿದ್ವಾಂಸರನ್ನು ಸ್ಮರಿಸುವ ಮೂಲಕ ಈ ಗುರುಪೂರ್ಣಿಮೆಯನ್ನು ಆಚರಿಸ್ತಾರೆ ಫ್ರೆಂಡ್ಸ್. ಗುರುಪೂರ್ಣಿಮೆಯ ಮಹತ್ವದ ಮೂರು ಕಥೆಗಳಿದೆ ಫ್ರೆಂಡ್ಸ್. ಯಾಕೆ ನಾವು ಗುರುಪೂರ್ಣಿಮೆ ಅಂತ ಕರಿತೀವಿ ಅನ್ನೋದಾದರೆ, ಯೋಗ ಸಂಪ್ರದಾಯದಲ್ಲಿ ಈ ದಿನವನ್ನು ಶಿವನು ಸಪ್ತ ಋಷಿಗಳಿಗೆ ಯೋಗ ವಿದ್ಯೆಯನ್ನು ಧಾರೆ ಎರೆದು ಪ್ರಥಮ ಗುರು ಆದರು, ಶಿವ ಪ್ರಥಮ ಗುರು ಆದ ಎಂಬ ನಂಬಿಕೆಯಿಂದ ಗುರುಪೂರ್ಣಿಮಾ ಅಂತ ಆಚರಿಸ್ತಾರೆ. ಎರಡನೇದಾಗಿ, ಬೌದ್ಧ ಸಾಂಪ್ರದಾಯಿಕವಾಗಿ ಈ ಹಬ್ಬವನ್ನು ಬುದ್ಧನ ಪ್ರಥಮ ಧರ್ಮೋಪದೇಶದ ಅಂಗವಾಗಿ ಆಚರಿಸ್ತಾರೆ ಫ್ರೆಂಡ್ಸ್. ಈ ದಿನ ಗೌತಮ ಬುದ್ಧ ತನ್ನ ಉತ್ತರ ಪ್ರದೇಶದ ಸಾರನಾಥದಲ್ಲಿ ತನ್ನ ಪ್ರಥಮ ಧರ್ಮ ಧರ್ಮೋಪದೇಶ ನೀಡಿದ ಅಂತ ಬೌದ್ಧರು ಈ ದಿನವನ್ನು ಗುರುಪೂರ್ಣಿಮೆ ಅಂತ ವಿಶೇಷವಾಗಿ ಆಚರಿಸ್ತಾರೆ. ಮೂರನೇದಾಗಿ, ಹಲವಾರು ಹಿಂದೂಗಳು ಹಿಂದೂ ಪರಂಪರೆಯ ಶ್ರೇಷ್ಠ ಗುರುಗಳಲ್ಲಿ ಒಬ್ಬರಾದ ವೇದವ್ಯಾಸ ಮಹರ್ಷಿಗಳ ಜನ್ಮದಿನದ ಅಂಗವಾಗಿ ಈ ಹಬ್ಬವನ್ನು ಆಚರಿಸ್ತಾರೆ. ವೇದವ್ಯಾಸ ಮಹರ್ಷಿಗಳು ಈ ದಿನ ಹುಟ್ಟಿದ್ದಲ್ಲದೆ ಆಷಾಢ ಮಾಸ ಶುಕ್ಲ ಪಕ್ಷದ ಪ್ರಾರಂಭದಿಂದ ಬ್ರಹ್ಮಸೂತ್ರಗಳ ರಚನೆಯನ್ನು ಪ್ರಾರಂಭಿಸಿದ್ರಂತೆ. ಹಾಗಾಗಿ ಈ ಗುರುಪೂರ್ಣಿಮೆಯನ್ನು ವಿಶೇಷ ದಿನವನ್ನಾಗಿ ಪ್ರತಿಯೊಬ್ಬರೂ ಕೂಡ ನಾವು ಆಚರಿಸ್ತಾ ಇದ್ದೇವೆ ಫ್ರೆಂಡ್ಸ್.
ಈ ಗುರುಪೂರ್ಣಿಮೆಯ ವಿಶೇಷ ದಿನದಂದು ರಾಯರ ಸೇವೆ ಹೇಗೆ ಮಾಡಬೇಕು ಅಂತ ಹೇಳೋದಾದರೆ ಫ್ರೆಂಡ್ಸ್, ರಾಯರ ಸೇವೆ ಮಾಡುವವರು ರಾಯರ ಹೆಸರಲ್ಲಿ ಹಸಿದವ್ರಿಗೆ ನಾಲ್ಕು ಜನ ಊಟ ಕೊಡಿಸಿದ್ರು ರಾಯರು ಸಂತುಷ್ಟರಾಗ್ತಾರೆ ಫ್ರೆಂಡ್ಸ್. ನಮ್ಮ ಮನೆ ಹತ್ತಿರ ಇರುವ ಅಥವಾ ನಮ್ಮ ಊರಿನಲ್ಲಿರುವಂತಹ ರಾಯರ ಮಠಕ್ಕೆ ಭೇಟಿಯಾಗಿ ರಾಯರ ಪೂಜೆಯನ್ನು ಕಣ್ ತುಂಬ್ಕೋಬೋದು. ರಾಯರಿಗೆ ಹೆಜ್ಜೆ ನಮಸ್ಕಾರ ಮಾಡಿ ಐದು ಅಥವಾ ಒಂಬತ್ತು ಹನ್ನೊಂದು ಪ್ರದಕ್ಷಿಣೆಯನ್ನು ಮಾಡಿದರೂ ಕೂಡ ನಾವು ರಾಯರ ಸೇವೆಗೆ, ರಾಯರ ಕೃಪಾಶೀರ್ವಾದಕ್ಕೆ ಭಾಜನರಾಗ್ತೀವಿ. ತುಪ್ಪದ ಸೇವೆ ಮಾಡಬಹುದು, ಲಕ್ಷ ಪುಷ್ ಪುಷ್ಪಾರ್ಚನ ಸೇವೆಯನ್ನು ಕೂಡ ಕೂಡ ನಾವು ರಾಯರಿಗೆ ಮಾಡಿಸ್ಬೋದು. ಅದು ಯಾವುದೂ ನಮ್ಮ ಹತ್ರ ಆಗಲ್ಲ ಅಂದರೆ ಮನೆಯಲ್ಲೇ ಎರಡು ತುಪ್ಪದ ದೀಪವನ್ನು ಹಚ್ಚಿ ಒಂದೇ ಒಂದು ತುಳಸಿ ದಳವನ್ನು ರಾಯರಿಗೆ ಅರ್ಪಿಸಿದ್ರು ಕೂಡ ರಾಯರು ಸಂತುಷ್ಟರಾಗ್ತಾರೆ ಫ್ರೆಂಡ್ಸ್. ಮತ್ತು ಮನೆಯಲ್ಲೇ ನಾವು ರಾಯರ ಸ್ತೋತ್ರವನ್ನು ಕೂಡ ಪಾರಾಯಣ ಮಾಡಬಹುದು. ಇವನ್ನೆಲ್ಲ ಮಾಡೋದ್ರಿಂದ ನಾವು ನಮಗೆಲ್ಲರಿಗೂ ಖಂಡಿತ ಒಳ್ಳೆಯದಾಗುತ್ತೆ. ಗುರುಗಳ ಪೂರ್ಣ ಅನುಗ್ರಹಕ್ಕೆ ಪಾತ್ರರಾಗುವ ವಿಶೇಷ ದಿನ ಈ ವ್ಯಾಸ ಪೂರ್ಣಿಮೆ ಅಥವಾ ಗುರು ಪೂರ್ಣಿಮೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಫ್ರೆಂಡ್ಸ್, ಈ ಒಂದು ಶ್ಲೋಕದ ಅರ್ಥ ಏನಂದರೆ, ಗುರುವು ಬ್ರಹ್ಮನಾಗಿದ್ದಾನೆ, ಗುರುವು ವಿಷ್ಣುವಾಗಿದ್ದಾನೆ, ಗುರುವೇ ದೇವ ಮಹೇಶ್ವರನಾಗಿದ್ದಾನೆ, ಅವನೇ ಸಾಕ್ಷಾತ್ ಪರಬ್ರಹ್ಮನಾಗಿದ್ದಾನೆ. ಆದ್ದರಿಂದ ಅಂತಹ ಶ್ರೀ ಗುರುವಿಗೆ ನಮಸ್ಕಾರಗಳು ಅಂತ ಈ ಶ್ಲೋಕ ಹೇಳುತ್ತೆ ಫ್ರೆಂಡ್ಸ್. ಫ್ರೆಂಡ್ಸ್, ನೋಡಿದ್ರಲ್ಲ, ಇವತ್ತಿನ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ದಯವಿಟ್ಟು ನಿಮಗೆ ಈ ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಲೈಕ್ ಬಟನ್ನ ಪ್ರೆಸ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನಗೆ ಕಮೆಂಟ್ ಮುಖಾಂತರ ನೀವು ತಿಳಿಸ್ಬೋದು friends. Thank you so much for watching. Bye bye, take care.